ಒಂದು ಸುಂದರವಾದ ಹಳ್ಳಿಯಲ್ಲಿ ರಾಮು ಮತ್ತು ಗೀತಾ ದಂಪತಿಗಳು ವಾಸವಾಗಿದ್ದರು. ರಾಮು ತುಂಬಾ ಆಲಸಿ. ಬೆಳಿಗ್ಗೆ ಎದ್ದರೆ ಹಾಸಿಗೆ ಬಿಟ್ಟು ಕದಲುತ್ತಿರಲಿಲ್ಲ. ಕೆಲಸ ಮಾಡುವುದಿರಲಿ, ಯೋಚಿಸುವುದಕ್ಕೂ ಸೋಮಾರಿಯಾಗಿದ್ದ. ಗೀತಾ ಮಾತ್ರ ಸಂಸಾರವನ್ನು ಹೇಗೋ ನಿಭಾಯಿಸಿಕೊಂಡು ಹೋಗುತ್ತಿದ್ದಳು. ಒಂದು ದಿನ ಹಳ್ಳಿಯ ಮಾರುಕಟ್ಟೆಯಲ್ಲಿ ಹಣ್ಣುಗಳನ್ನು ಮಾರಾಟ ಮಾಡುವ ಅವಕಾಶ ದಂಪತಿಗೆ ಸಿಕ್ಕಿತು. ಈ ಅವಕಾಶವನ್ನು ಬಳಸಿಕೊಂಡು ಬೇಗನೆ ಶ್ರೀಮಂತರಾಗಲು ರಾಮು ಒಂದು ಕೆಟ್ಟ ಉಪಾಯ ಮಾಡಿದ. ಕಷ್ಟಪಟ್ಟು ದುಡಿಯುವುದಕ್ಕಿಂತ ರಾತ್ರೋರಾತ್ರಿ ಬೇರೆಯವರ ತೋಟದ ಹಣ್ಣುಗಳನ್ನು ಕದ್ದು ಮಾರಾಟ ಮಾಡಿದರೆ ಹೇಗಿರುತ್ತದೆ? ರಾಮುವಿನ ದುರಾಸೆಯ ಮಾತನ್ನು ಕೇಳಿ ಗೀತಾ ಆತಂಕಗೊಂಡಳು. ಕೈಮುಗಿದು ಹೇಳಿದಳು, ರಾಮು, ಸುಲಭದ ದಾರಿ ಎಂದಿಗೂ ನೆಮ್ಮದಿ ಕೊಡುವುದಿಲ್ಲ. ನಾವು ಕಷ್ಟಪಟ್ಟು ದುಡಿದು ನ್ಯಾಯದ ಹಣವನ್ನು ಸಂಪಾದಿಸೋಣ. ಸ್ವಲ್ಪ ತಡವಾದರೂ ಚಿಂತೆಯಿಲ್ಲ. ನಾವು ಬೆವರು ಸುರಿಸಿ ಗಳಿಸಿದ ಪ್ರತಿ ಪೈಸೆಯೂ ನಮಗೆ ಗೌರವ, ನೆಮ್ಮದಿ ಮತ್ತು ಶಾಶ್ವತ ಸಂತೋಷವನ್ನು ನೀಡುತ್ತದೆ. ಮೊದಲಿಗೆ ರಾಮು ಗೀತೆಯ ಮಾತನ್ನು ನಿರ್ಲಕ್ಷಿಸಿ ಬೇಗ ದುಡ್ಡು ಮಾಡುವ ಹಠದಲ್ಲಿದ್ದ. ಆದರೆ ಗೀತೆಯ ಪ್ರೀತಿಯ ಒತ್ತಾಯ ಮತ್ತು ಪ್ರಾಮಾಣಿಕತೆಯ ಕುರಿತಾದ ಆಳವಾದ ನಂಬಿಕೆಯನ್ನು ಕಂಡು ಕೊನೆಗೆ ರಾಮು ಕಳ್ಳತನದ ದುರ್ಬುದ್ಧಿಯನ್ನು ಬಿಟ್ಟ. ದಂಪತಿಗಳು ತಮ್ಮ ಬಳಿಯಿದ್ದ ಕಡಿಮೆ ಹಣ್ಣುಗಳನ್ನು ಸಹ ತುಂಬಾ ನಿಷ್ಠೆಯಿಂದ ಮತ್ತು ಸರಿಯಾದ ಬೆಲೆಗೆ ಮಾರಾಟ ಮಾಡಿದರು. ರಾಮುವಿನ ಈ ಬದಲಾವಣೆ ಮತ್ತು ಇಬ್ಬರ ಶ್ರಮವನ್ನು ಕಂಡ ಇಡೀ ಗ್ರಾಮದ ಹಿರಿಯರು ಹಾಗೂ ಗೌರವಾನ್ವಿತರಾದ ಕೃಷ್ಣಯ್ಯನವರು ರಾಮುವನ್ನು ಮೆಚ್ಚಿ ಸಾರ್ವಜನಿಕವಾಗಿ ಪ್ರಶಂಸಿಸಿದರು. ರಾಮು ಅಂದು ಮೊದಲ ಬಾರಿಗೆ ಸರಿಯಾದ ದುಡಿಮೆಯ ಸಂತೋಷವನ್ನು ಅನುಭವಿಸಿದ. ಕಳ್ಳತನದಿಂದ ಸಿಗುವ ಭಯ ಮತ್ತು ತಲೆ ತಗ್ಗಿಸುವ ಬದುಕಿಗಿಂತ ಕಷ್ಟಪಟ್ಟು ಗಳಿಸಿದ ಗೌರವವೇ ಹೆಚ್ಚು ಅಮೂಲ್ಯ ಎಂದು ರಾಮುವಿಗೆ ಮನದಟ್ಟಾಯಿತು.